ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಪ್ರಸಿದ್ಧಿ ಹೊಂದಿರುವ ಉಣಕಲ್ ಕೆರೆಗೆ ಶ್ರೀ ಚನ್ನಬಸವೇಶ್ವರ ಜಲಸಾಗರ ಎಂದು ಹೆಸರು ನಾಮಕರಣ ಮಾಡುವಂತೆ ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ ಸಂಸ್ಥಾಪಕ ಎಸ್.ಎಸ್ ಶಂಕರಣ್ಣ ನಿರಂತರ ಹೋರಾಟ ಮಾಡಿ ಮಹಾನಗರ ಪಾಲಿಕೆಗೆ ಎಚ್ಚರಿಕೆ ನೀಡಿದ್ರು. ಈಗ ಆ ಹೋರಾಟಕ್ಕೆ ಜಯ ಸಿಕ್ಕಿದೆ. ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ ಸಂಸ್ಥಾಪಕ ಎಸ್.ಎಸ್ ಶಂಕರಣ್ಣ ಅವರು ನಿರಂತರವಾಗಿ ಉಣಕಲ್ ಕೆರೆಗೆ ಶ್ರೀ ಚನ್ನಬಸವೇಶ್ವರ ಜಲಸಾಗರ ಎಂದು ನಾಮಕರಣ ಮಾಡುವುದರ ಮೂಲಕ ವಿಶೇಷವಾಗಿ ಹೋರಾಟ ಮಾಡಿದ್ರು. ಈ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ಇಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸಭೆಯಲ್ಲಿ ಮೇಯರ್ ರಾಮಣ್ಣ ಬಡಿಗೇರವರು ಶ್ರೀ ಚನ್ನಬಸವೇಶ್ವರ ಜಲಸಾಗರ ಹೆಸರು ನಾಮಕರಣ ಮಾಡುವಂತೆ ಠರಾವು ಪಾಸ್ ಮಾಡಿದ್ದಾರೆ. ಇನ್ನು ಈ ಹೋರಾಟಕ್ಕೆ ತಂದ ಜಯ ಎಂದು ಎಸ್.ಎಸ್ ಶಂಕರಣ್ಣ ತಿಳಿಸಿದ್ದಾರೆ.
ಶರಣಪತಿ ವೀರಪತಿ ಶರಣು ಶರಣಾರ್ಥಿ. ವಿಶ್ವಕ್ಕೆ ಕಲ್ಯಾಣವಾಗಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ. ಜೈ ಗುರು ಬಸವೇಶ, ಹರ ಹರ ಮಹಾದೇವ.
ಗುರುವೇ ಚನ್ನಬಸವೇಶ್ವರ ಮಹಾತ್ಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಕಲ್ಯಾಣದ ಶರಣರಿಗೆ.
ಉತ್ತರ ಕರ್ನಾಟಕದ ನನ್ನೆಲ್ಲ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತು ಒಂದು ಸಿಹಿ ಸುದ್ದಿಯನ್ನ ನಿಮ್ಗೆ ಹೇಳೋದಕ್ಕೆ ಬಂದಿದ್ದೀನಿ. 2004ರಲ್ಲಿಯೇ ಹುಬ್ಬಳ್ಳಿಯ ಉಣಕಲ್ ಕೆರೆಯನ್ನ ಚನ್ನಬಸವ ಸಾಗರ ಅಂತ HDMCಯೇ ಠರಾವ್ ಪಾಸ್ ಮಾಡಿತ್ತು. ಆದರೂ ಸಹ ಅವತ್ತಿನಿಂದ ಇವತ್ತಿನ ತನಕ ಒಂದು ನಾಮಫಲಕವಾಗಲಿ ಅಥವಾ ಆ ಒಂದು ಉಣಕಲ್ ಕೆರೆಯ ಚನ್ನಬಸವ ಸಾಗರ ಅಂತ ಕರೆಯೋದಾಗಿರ್ತಕ್ಕಂಥ ಯಾವುದೇ ರೀತಿಯ ಕೆಲಸ ಆಗಿದ್ದಿಲ್ಲ. ಇದರಿಂದ ಮನನೊಂದು 2021ರಲ್ಲಿ ಉತ್ತರ ಕರ್ನಾಟಕ ಜನಶಕ್ತಿ ಸೇನೆಯು ಮತ್ತು ಉಣಕಲ್ಲಿನ ಎಲ್ಲ ಗುರು ಹಿರಿಯರು ಸೇರಿ ಒಂದು ನಿರ್ಣಯ ಮಾಡಿದ್ವಿ. ಉಣಕಲ್ ಕೆರೆಯ ಎದುರುಗಡೆ ಚನ್ನಬಸವ ಸಾಗರ ನಾಮಫಲಕ ಇಡಬೇಕೆಂದು ನಿರ್ಣಯ ಮಾಡಿಬಿಟ್ಟು ವಿಜಯದಶಮಿ ಒಂದು ಪುಣ್ಯ ದಿನದಂದು UGS ನೇತೃತ್ವದಲ್ಲಿ ಚನ್ನಬಸವ ಸಾಗರ ಅಂತ ನಾಮ ಫಲಕ ಮತ್ತು ಬೋರ್ಡು ಅಳವಡಿಸ್ಬಿಟ್ಟು ಲೋಕಾರ್ಪಣೆ ಮಾಡಿದ್ವಿ. ಅದಾದ ಮೇಲೂ ಸಹ ಸತತವಾದ ಹೋರಾಟದ ಫಲವಾಗಿ ಇಂದು ನಡೆದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಅಧಿಕೃತವಾಗಿ ಒಂದು ಠರಾವನ್ನು ಪಾಸ್ ಮಾಡಿದ್ದಾರೆ. ಇನ್ಮುಂದೆ ಉಣಕಲ್ ಕೆರೆ ಉಣಕಲ್ ಕೆರೆಯಲ್ಲ, ಉಣಕಲ್ ಕೆರೆ is Unkal Channabasava Sagara ಅಂತ. ಇದು ಕೇವಲ UGS ಎಂದಲ್ಲ, ಸಮಸ್ತ ಉಣಕಲ್ಲಿನ ಗುರು ಹಿರಿಯರ ಒಂದು ಹೋರಾಟದ ಫಲದ ಒಂದು ಪ್ರತೀಕ ಅಂತ ಹೇಳ್ತೀನಿ.
Yallappa Kundgol, on spot news, Hubballi. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.